ಇಲ್ಲ, ಸಭೆಯೊಳಗೂ ಚರ್ಚೆ ಆಗಿಲ್ಲ, ಬಹುತೇಕ ಯಾರೂ ಮಾಡೋದಿಲ್ಲ.
ಬಟ್ ಬೊಮ್ಮಾಯಿ ಅವರು ಹೇಳ್ತಾರೆ ಸರ್, ಸೋಲಿನ ಭಯದಿಂದ ಸಚಿವರು ಯಾರು ಸ್ಪರ್ಧೆ ಮಾಡಕ್ ನಿಲ್ ಹೋಗ್ತಾ ಇಲ್ಲ ಅನ್ನುವಂಥದ್ದು ಬೊಮ್ಮಾಯಿ ಅವರು ಹೇಳ್ತಾರೆ.
ಸೋಲಿನ ಬೇಗ ನಮಗೆ ಇಪ್ಪತ್ತು ಸೀಟ್ ಡೆಫಿನೆಟ್ ಬಂದೇ ಬರ್ತಾವೆ. ನಮ್ಮ ಗ್ಯಾರಂಟಿಗೆ ಬೊಮ್ಮಾಯಿ ಅವರೆಲ್ಲ ಮೋದಿನ ನಡಿಗೆ ಹೋಗ್ಯಾರ. ಅದಕ್ಕೆ ನಾವು ಗ್ಯಾರಂಟಿಯನ್ನ ಕಟ್ಟಿದ ಮೇಲೆ ಮೋದಿ ಗ್ಯಾರಂಟಿ ಮೋದಿ ಗ್ಯಾರಂಟಿ ಯಾರು ಮೋದಿ ಗ್ಯಾರಂಟಿ ಕೇಳ್ತಾರೆ? ನಮ್ಮ ಗ್ಯಾರಂಟಿ ಕೇಳ್ತಾರೆ, ಗೃಹಲಕ್ಷ್ಮಿ ಕೇಳ್ತಾರೆ, ಗೃಹಜ್ಯೋತಿ ಕೇಳ್ತಾರೆ, ಅನ್ನಭಾಗ್ಯ ಕೇಳ್ತಾರೆ, ಯುವ ನಿಧಿ ಕೇಳ್ತಾರೆ, ಶಕ್ತಿ ಯೋಜನೆ ಕೇಳ್ತಾರೆ. ಮೂರು ಮೂರ್ನೂರ ಎಪ್ಪತ್ತೊಂದು ಕೋಟಿ ಜನ ಇವತ್ತು ನಮ್ಮ ರಾಜ್ಯದಲ್ಲಿ ಶಕ್ತಿ ಯೋಜನೆ ಮೂಲಕ ಪ್ರವಾಸ ಮಾಡಿದ್ದಾರೆ. ನೋಡಿ, ಗ್ಯಾರಂಟಿ ಯೋಜನೆ ಮೂಲಕ ಇವರು ಶ್ರೀಮಂತರ ಪರ ಇದ್ದಂಥ ಮನಸ್ಸುಗಳೇನದಾವಲ್ಲ, ಯಾರು ಹತ್ತು ಲಕ್ಷ ಕೋಟಿ ರೂಪಾಯಿ ಮನ್ನಾ ಮಾಡಿ ಬಡವರ ಹಣನ ಶ್ರೀಮಂತರಿಗೆ ಓದ್ ಹಾಕಿದ್ರಲ್ಲ, ಅದನ್ನು ಒಪ್ಪುವವರು ಏನಿದ್ದಾರೆ ಅವ್ರನ್ನ ಬಿಟ್ಬಿಡಿ ಒಂದು ಕಡೆ. ನಾವು ಈ ಗ್ಯಾರಂಟಿ ಯೋಜನೆಗಳ ಮೂಲಕ ಕಳೆದ ಈ ಒಂಬತ್ತು ತಿಂಗಳ ನಮ್ಮ ಅವಧಿಯೊಳಗೆ ಒಂದು ಕೋಟಿ ಹತ್ತು ಲಕ್ಷ ಕುಟುಂಬಗಳನ್ನು, ಒಂದು ಕೋಟಿ ಹತ್ತು ಲಕ್ಷ ಬಡ ಕುಟುಂಬಗಳನ್ನು ಬಡತನ ರೇಖೆಯಿಂದ ಮೇಲೆತ್ತುವಂಥ ಕೆಲಸ ಮಾಡಿದ್ವಿ. ಇದೊಂದು ಕ್ರಾಂತಿಕಾರಕವಾಗಿರ್ತಕ್ಕಂಥ ಹೆಜ್ಜೆ. ಬರೇ ನಮ್ಮ ರಾಜ್ಯದಲ್ಲಲ್ಲ, ಬರೇ ನಮ್ಮ ದೇಶದಲ್ಲಲ್ಲ, ಜಗತ್ತಿನೊಳಗೆ ಒಂದು ಕೋಟಿ ಹತ್ತು ಲಕ್ಷ ಕುಟುಂಬಗಳನ್ನು ಬಡತನ ರೇಖೆಯಿಂದ ಕೆಲವೇ ತಿಂಗಳದೊಳಗೆ ಮೇಲೆತ್ತಿರ್ತಕ್ಕಂಥ ಇತಿಹಾಸ ಸಾಧನೆ ಯಾರ್ದಾರ ಇದ್ರೆ ಹೇಳ್ರಿ. ಒಂದು ವರ್ಷಕ್ಕೆ ಅರವತ್ತು ಸಾವಿರ ರೂಪಾಯಿ ನಾವು ಬಡ ಕುಟುಂಬಕ್ಕೆ ಆದಾಯ ನಾವು ಮುಟ್ಟಿಸ್ತೇವೆ. ಅದು ಹೇಗೆ? ತಿಂಗಳಿಗೆ ಐದು ಸಾವಿರದಂಗೆ ಹನ್ನೆರಡು ತಿಂಗಳೊಳಗೆ ಅರವತ್ತು ಸಾವಿರ ರೂಪಾಯಿ ಮುಟ್ಟಿಸ್ತೀವಿ. ಅದು ಹೆಂಗೆ? ಇಲ್ಲಿವರೆಗೆ ಬಡವರಿಗೆ ನಾವೇನಾದ್ರು ಯೋಜನೆ ಮುಟ್ಟಿಸ್ಬೇಕಂದ್ರೆ ಅದು ಅಲ್ಲಿ ಸೋರೈತಿ, ಇಲ್ಲಿ ಸೋರೈತಿ, ದಲಾಲರದಾರ, ಭ್ರಷ್ಟಾಚಾರ ಐತಿ, ಅಧಿಕಾರಿ ತಿಂದ, ರಾಜಕಾರಣಿ ತಿಂದ, ಇವ ತಿಂದ, ಅವ ತಿಂದ, ಇದೆಲ್ಲ ಕತಿ ಕೇಳ್ತಿದ್ದೀವಿ ನಾವು. ಆದರೆ ಇವತ್ತು ನೋಡಿ, ಈ ಗ್ಯಾರಂಟಿ ಯೋಜನೆಗಳನ್ನು ಜನರಿಗೆ ತಲುಪಿಸೋದ್ರೊಳಗೆ ನೂರಕ್ಕೆ ತೊಂಬತ್ತೊಂಬತ್ತು ಪಾಯಿಂಟ್ ಐದು ಪರ್ಸೆಂಟು ನಾವು ಜನರಿಗೆ ಅದನ್ನು ಮುಟ್ಟಿಸಿದ್ದೇವೆ. ಒಂದು ಪೈಸಾ ಲಂಚ ಪಂಚ ಏನೂ ಇಲ್ದಂಗೆ ಮುಟ್ಟಿಸಿದ್ದೇವೆ, ತಕ್ಷಣದಲ್ಲಿ ಮುಟ್ಟಿಸಿದ್ದೇವೆ. ಇದು ಆಡಳಿತಾತ್ಮಕ ಕ್ರಾಂತಿ. ಇದನ್ನು ಯಾರು ನೋಡ್ಬೇಕಲ್ಲ. ಇದು ನಮ್ದು ಒಂದಾದ್ರೆ ನಾವು ಕೊಟ್ಟಿದ್ವಿ, ನಾವು ಗ್ಯಾರಂಟಿ ಭರವಸೆನ. ಆ ಗ್ಯಾರಂಟಿ ಭರವಸೆ ಕೊಟ್ಟಾಗ ನಾವು ಕಾರ್ಡ್ ಕೊಟ್ವಿ, ನಿಮ್ಗೆಲ್ಲರಿಗೂ ಗೊತ್ತೈತಿ. ಆ ಕಾರ್ಡ್ ಅಕಸ್ಮಾತ್ ನಂಜೇನ್ ಭಟ್ರ ಜಿಲ್ಲಾದಾಗ ಯಾರಿಗಾರ ಕಾರ್ಡ್ ಮುಟ್ಟಿರಲಿಲ್ಲ ಅಂದ್ರೆ ನಂಜೇನ್ ಭಟ್ರ ಮನೆ ಮಠ ಬಂದು ಜನ ಜಗಳಾಡಿ ಹೋಗಿದ್ರು, ನಮ್ಗೆ ಕಾರ್ಡ್ ಬಂದಿಲ್ರಿ, ನಮ್ಗೆ ಯಾಕೆ ಕೊಟ್ಟಿಲ್ಲ ಅವರು.
ಅಂಥೇಳಿ ಜಗಳಾಡಿ ಹೋಗ್ತಿದ್ರು. ಅಷ್ಟು ನಮ್ಮ ಮೇಲೆ ವಿಶ್ವಾಸ ಇರುತ್ತೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.